ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Rashmi cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಸುವಿನ Ginna ಮಾಡ್ತಿದ್ದೀನಿ. ತುಂಬ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಇಡ್ಲಿ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಬಿಟ್ಟು ಅದು ಬಿಸಿ ಹಾಕಿ ಇಡ್ತಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಪ್ಪು ಬೆಲ್ಲ, ಹಾಲು, ಹಸುವಿನ ಗೀಬು, ಏಲಕ್ಕಿ ಕಾಯಿ. ನಾನು ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ನಾನೊಂದು ಬೌಲಿಗೆ ಒಂದೂವರೆ ಲೀಟ್ರ್ ಆಗೋಷ್ಟು ಹಾಲು ತಗೊಂಡಿದ್ದೀನಿ. ನಾನು ಒಂದು ಕಾಲು ಕೆ ಜಿ ಆಗೋಷ್ಟು ಬೆಲ್ಲನ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಹಾಕ್ತಿದ್ದೀನಿ. ಇದು ಹಾಕ್ಬಿಟ್ಟು ನಾವು ಬೆಲ್ಲ ಕರಗೋವರೆಗೂ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ರೀತಿ ಬೆಲ್ಲ ಕರಗೋವರೆಗೂ ಚಮಚದಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಒಂದು ಲೋಟದಷ್ಟು ಗೀ ಬಾಲ್ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಏಲಕ್ಕಿ ಪುಡಿ ಕೂಡ ಹಾಕ್ತಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಈಗ ನಾವು Ginna ಯಾವುದ್ರಲ್ಲಿ ಬೇಯಿಸ್ಕೊತೀವಿ ಅದರಲ್ಲಿ ನಾವು ಈಗ ಅದಕ್ಕೆ ಸೋಸ್ಕೊಳ್ಳೋಣ. ಗೀ ಬಾಲನ್ನು ಈ ರೀತಿ ನಾವು ಸೋಸ್ಕೊಳ್ಬೇಕು. ನಾನು ಎಲ್ಲದು ಕೂಡ ಪಾತ್ರೆಗೆ ಸೋಸ್ಕೊಳ್ತಿದ್ದೀನಿ. ಈಗ ಇದು ರೆಡಿಯಾಗಿದೆ. ಈಗ ನಾವು ಬಿಸಿ ಮಾಡೋಕ್ಕೆ ನೀರಿಟ್ಟಿದ್ವಲ್ಲ, ಅದು ಈಗ ಬಿಸಿಯಾಗಿದೆ. ಈಗ ಗಿಣ್ಣದ ಹಾಲನ್ನು ಈಗ ಅದಕ್ಕೆ ಇಟ್ಬಿಡೋಣ. ಇಟ್ಟು ಬೇಯಿಸ್ಕೊಳ್ಬೇಕು. ಈಗ ಮುಚ್ಚಳ ಮುಚ್ತಿದ್ದೀನಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಒಂದು ಹದಿನೈದು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಬೆನ್ ಈಗ ತೆಗ್ದು ನೋಡೋಣ, ಅದು ಬೆಂದಿದೆಯೋ ಇಲ್ವಾ ಅಂತ ನೋಡೋಣ. ಅದು ಬೆಂದಿದೆ ಇಲ್ವಾ ಅಂತ ನೋಡೋಕ್ಕೆ ನಾವು ಈ ಥರ ಸ್ಪೂನಿನ ಸಹಾಯದಿಂದ ನಾವು ನೋಡ್ಕೊಳ್ಬೋದು. Ginna ಬೆಂದಿಲ್ಲ ಅಂದರೆ ಈ ರೀತಿ ಹಾಲು ರೀತಿ ಬರುತ್ತೆ, ಅದು ಒಳಗಡೆ ಇನ್ನೂ ಬೆಂದಿಲ್ಲ. ನಾನೀಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ತಿದ್ದೀನಿ. ಈಗ ನೋಡಿ, ಈಗ ಬೆಂದಿದೆ. ಈಗ ಮತ್ತೆ ಸ್ಪೂನಲ್ಲಿ ನೋಡೋಣ. ನೋಡಿ, ಈಗ ಈಗ ಹಾಲೇ ಆಗಲಿ ಏನು ಅಂಟ್ಕೊತಿಲ್ಲ. ಈಗ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಈಗ Ginna ಪೂರ್ತಿ ತಣ್ಣಗಾಗಲು ಬಿಡಬೇಕು. ಅದು ತಣ್ಣ ಪೂರ್ತಿ ತಣ್ಣಗಾದ್ಮೇಲೆ ನಾವು ಕಟ್ ಮಾಡ್ಕೊಳ್ಬೇಕು. ಈಗ ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ನೀವು ಚಿಕ್ಕ ಪೀಸ್ ಆದರೂ ನಾವು ಮಾಡ್ಕೊಳ್ಬೋದು. ನೋಡಿ, ನಾನು ದೊಡ್ಡ ಪೀಸಾಗಿ ನಾನು ಮಾಡ್ಕೊತಿದ್ದೀನಿ. ನಾವು ಇದನ್ನು ಪೂರ್ತಿ ತಣ್ಣಗಾದ ಮೇಲೆ ನಾನು ಒಂದು ಅವರ್ ಬಿಟ್ಟಿದ್ದೆ. ಈಗ ಕಟ್ ಮಾಡ್ಕೊಂಡಾಗಿದೆ. ಈಗ ಒಂದು ತಟ್ಟೆಗೆ ನಾನು ಹಾಕ್ಕೊಳ್ತಿದ್ದೀನಿ.
ನೋಡಿ ಹೇಗೆ ಬಂದಿದೆ ಹಸುವಿನ Ginna. ನಾನು ಗಿಣ್ಣಕ್ಕೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಚಪಾತಿ ಏನಾದರೂ ಮಾಡ್ಕೊಳ್ಬೋದು. ನೋಡಿ ಹೇಗೆ ಬಂದಿದೆ, ಸೂಪರಾಗಿ ಬಂದಿದೆ. ಅಕ್ಕಿ ರೊಟ್ಟಿ ಜೊತೆ ಅಂತ Ginna ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಕಡಿಮೆ ಸಮಯದಲ್ಲಿ ನಾವು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷದೊಳಗೆ ನಾವು ಗಿಣ್ಣವ ಮಾಡ್ಕೊಳ್ಬೋದು. ನಾವು ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ. ನಾವು ಗಿಣ್ಣನ ಜಾಸ್ತಿ ನಾವು ಜಾಸ್ತಿ ಟೈಮ್ ಕೂಡ ಬೇಯಿಸ್ಕೊಳ್ಬಾರ್ದು. ಜಾಸ್ತಿ ಬೇಯಿಸೋದ್ರಿಂದ ಅದು ಮೇಲೆಲ್ಲ ಬೆಂಡು ಬಂದಂಗಾಗಿ ಇದು ಟೇಸ್ಟೇ ಇರೋದಿಲ್ಲ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಬೇರೆ ರೆಸಿಪಿಗೋಸ್ಕರ Rashmi cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.